ಎ ನೈನ್ ಗೆ ಸ್ವಾಗತ ನಾನು ಅಮೀನ್ ಶೇಖ್ ಓಕೆನಾ ಸ್ಟಾರ್ಟ್ ಮಾಡೋದಾ ಕೆಲವು ಕಳೆದ ಒಂದು ತಿಂಗಳಿಂದ ಮೈ ಶುಗರ್ ಪ್ರೌಢಶಾಲೆ ಕುರಿತಂತೆ ಹಲವಾರು ವಿಚಾರಗಳು ಜಿಲ್ಲೆಯಲ್ಲಿ ಹರಿದಾಡ್ತಿದ್ವು ಮೈ ಶುಗರ್ ಶಾಲೆ ಪ್ರೌಢಶಾಲೆಯಲ್ಲಿ ಸ್ಟ್ರೆಂತ್ ಕಡಿಮೆ ಆಗ್ತಾ ಇದೆ ಮತ್ತು ಅದು ನಷ್ಟದಲ್ಲಿದೆ ಭಾಳ ವರ್ಷಗಳಿಂದ ರೈತರ ಕ್ಷೇಮಾಭಿವೃದ್ಧಿ ನಿಧಿಯಿಂದ ಅದನ್ನು ನಡೆಸ್ತಾ ಇದ್ದೀವಿ ವರ್ಷಕ್ಕೆ ಹದಿನೆಂಟು ಲಕ್ಷ ಲಾಸ್ ಆಗ್ತಾಯಿದೆ ಇದು ಕಾರ್ಖಾನೆಗೆ ಆಗ್ತಾ ಇದೆ ಆದ್ದರಿಂದ ಅದನ್ನು ಯಾರಾದರೂ ಪರಿಣಿತರು ಖಾಸಗಿ ಶಾಲೆಯನ್ನು ನಡೆಸಿ ಇಪ್ಪತ್ತು ವರ್ಷ ಅನುಭವ ಇರೋವಂಥವರು ನಡೆಸೋದಕ್ಕೆ ಕೊಡೋಣ ಅಂತೇಳಿ ನಮ್ಮ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷರ ನೇತೃತ್ವದ ಕಮಿಟಿ ಒಂದು ತೀರ್ಮಾನ ಮಾಡಿ ಪೇಪರಲ್ಲಿ ಆ್ಯಡ್ ಕೊಟ್ಟು ಟೆಂಡರನ್ನು ಕರೆದಿತ್ತು ಅದ ಟೆಂಡರ್ ಘೋಷಣೆ ಆದ ನಂತರ ರೈತರು ಹಳೆಯ ವಿದ್ಯಾರ್ಥಿಗಳು ಹೋರಾಟಗಾರರು ಮೈಶುಗರ್ ಪ್ರೌಢಶಾಲೆ ಮೊದಲು ಯಾವ ರೀತಿ ಇತ್ತು ಅದೇ ರೀತಿ ಇರಬೇಕು ಅನ್ನೋ ಅಭಿಪ್ರಾಯವನ್ನು ನಮ್ಮ ಹತ್ರ ನಮ್ಮ ಹತ್ರ ಅವರು ಖುದ್ದಾಗಿ ಭೇಟಿ ಮಾಡಿ ಮನವಿಗಳನ್ನು ಸಲ್ಲಿಸಿದರು ಇದ್ರ ಬಗ್ಗೆ ಪರ ವಿರೋಧ ಚರ್ಚೆಗಳು ಬಹಳ ದಿನಗಳಿಂದ ಆಗ್ತಾಯಿತ್ತು ಇದನ್ನು ಜವಾಬ್ದಾರಿಯುತವಾದ ಮಂಡ್ಯ ನಗರದ ಶಾಸಕನಾಗಿ ಎಲ್ಲ ಹೋರಾಟಗಾರರನ್ನು ಇವತ್ತು ಪ್ರವಾಸಿ ಮಂದಿರದಲ್ಲಿ ಕರೆದು ಇಂದಿನ ಮಾಜಿ ಅಧ್ಯಕ್ಷರುಗಳು ಹೋರಾಟಗಾರರು ರೈತ ಮುಖಂಡರುಗಳನ್ನು ಕರೆದು ಸುದೀರ್ಘವಾದ ಎರಡು ಗಂಟೆಗಳ ಕಾಲ ಅವರ ಅಭಿಪ್ರಾಯವನ್ನು ಪಡೆದು ಚರ್ಚೆಯಲ್ಲಿ ಹಿಂದೆ ಏನಿತ್ತು ಹಾಗೆ ನಡೀಲಿ ಇದಕ್ಕೆ ಭಾವನಾತ್ಮಕವಾದ ಸಂಬಂಧ ಇದೆ ಅಂತ ಹೇಳಿದ್ರಿಂದ ನಮ್ಮ ಮಂತ್ರಿಗಳು ಕೂಡ ಹೋರಾಟಗಾರರು ಮತ್ತು ಜನರ ಅಭಿಪ್ರಾಯಕ್ಕೆ ನಾವು ಹಾಗೆ ಸ್ಪಂದಿಸೋಣ ಅಂತ ಹೇಳಿ ಮತ್ತು ಈ ಕೂಡಲೇ ಈ ಕ್ಷಣದಿಂದ ಏನು ಟೆಂಡರ್ ಪ್ರಕ್ರಿಯೆಯನ್ನು ರದ್ದು ಮಾಡಬೇಕು ಅಂತೇಳಿ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷರಿಗೆ ಮಾನ್ಯ ಮಂತ್ರಿಗಳು ಸೂಚನೆ ಕೊಡ್ತೀನಿ ಅಂತ ಹೇಳಿದರೆ ಅದೇ ಸೂಚನೆಯನ್ನು ಕೂಡ ನಾನು ಕೂಡ ಕೊಡ್ತಾ ಇದ್ದೀವಿ ಈ ಕ್ಷಣದಿಂದ ಅದನ್ನು ಖಾಸಗಿವರಿಗೆ ವಹಿಸಬೇಕು ಅಂತ ಏನಿತ್ತು ಮತ್ತು ಕಲ್ಯಾಣ ಮಂಟಪವನ್ನು ಕೂಡ ನಾವು ಅದು ಈಗ ಬದಲಾವಣೆ ಜಗದ ನಿಯಮ ಈಗೆಲ್ಲ ಪೈಪೋಟಿ ಯುಗದಲ್ಲಿ ಒಳ್ಳೊಳ್ಳೆ ಕಲ್ಯಾಣ ಮಂಟಗಳು ಇದೆ ಇದು ಬಣ್ಣನು ಬಳದಿಲ್ಲ ನಡೆಸೋದಕ್ಕೆ ಕಷ್ಟ ಆಗ್ತದೆ ಆದರೆ ಎರಡು ವರ್ಷಕ್ಕೆ ಲೀಸ್ ಕೊಡೋದ್ರಿಂದ ಅದೇನು ತೊಂದರೆ ಆಗ್ತಿರ್ಲಿಲ್ಲ ಆಸ್ತಿಯನ್ನು ಯಾರಿಗೂ ಬರ್ಕೊಡ್ತಿರ್ಲಿಲ್ಲ ಅವರೇ ಶ ಸಕ್ಕರೆ ಕಾರ್ಖಾನೆಗೆ ದುಡ್ಡು ಕಟ್ಟಿ ನಡೆಸಬೇಕು ಅಂತ ಆದರೆ ರೈತರ ಭಾವನೆ ಏನಂದರೆ ಎಂಟು ಹತ್ತು ಸಾವಿರದಲ್ಲಿ ಮದುವೆಗಳು ಇದೆ ಖಾಸಗಿಯವ್ರು ತಗೊಂಡವರು ಜಾಸ್ತಿ ಮಾಡಿಬಿಡ್ತಾರೆ ಆಮೇಲೆ ಇನ್ನೊಂದು ಅವರ ರೈತರಲ್ಲಿ ಏನಿರುತ್ತೆ ಖಾಸಗಿಯವರು ಕೊಟ್ಟರೆ ವಾಪಸ್ ಬರಲ್ಲ ಹಿಂದಿನ ಕಹಿ ಘಟಮಣೆಗಳಿಂದಾಗಿ ಅದು ಬೇಡ ಅಂತ ಹೇಳಿದ್ರು ಅದನ್ನು ಕೂಡ ಈ ಕೂಡಲೇ ಟೆಂಡರನ್ನು ರದ್ದು ಮಾಡಿ ಅದನ್ನು ಕೂತ್ ಮಾತಾಡೋಣ ಅಂತ ಹೇಳಿ ಸೂಚನೆಯನ್ನು ಈಗ ಎಮ್ ಡಿ ಅವ್ರಿಗೆ ಇದ್ದೀವಿ ಮತ್ತೊಂದು ನಮ್ಮ ಮಾನ್ಯ ಎಂ ಎಂ ಪಿಗಳು ಕೇಂದ್ರ ಕೇಂದ್ರ ಮಂತ್ರಿಗಳು ಅವರು ಬೃಹತ್ ಕೈಗಾರಿಕಾ ಸಚಿವರಾಗಿರೋದ್ರಿಂದ ಸಿ ಎಸ್ ಆರ್ ಫಂಡ್ನಲ್ಲಿ ಒಂದು ನೀಲಾನಕ್ಷೆಯನ್ನು ಮಾಡಿ ಇಪ್ಪತ್ತೈದು ಕೋಟಿಯನ್ನು ನಾನು ಆ ಶಾಲೆಗೆ ಕೊಡ್ತೀನಿ ಅಂತ ಹೇಳಿದರೆ ನಾನು ಅದಕ್ಕೆ ಅವರು ಅದನ್ನು ಹೃದಯಪೂರ್ವಕವಾಗಿ ಸ್ವಾಗತಿಸ್ತೇನೆ ಅವರಿಗೆ ಧನ್ಯವಾದಗಳನ್ನು ಕೂಡ ಹೇಳ್ತೀನಿ ಮನೆ ಎಂ ಪಿ ಯವರು ಶಾಲೆಯನ್ನು ನಡೆಸೋದಕ್ಕೆ ಇಪ್ಪತ್ತೈದು ಕೋಟಿಯನ್ನು ಡೆಪಾಸಿಟನ್ನು ಸಿ ಎಸ್ ಆರ್ ಫಂಡಲ್ಲಿ ಇಡಿಸ್ತೀನಿ ಅಂದಿರೋದ್ರಿಂದ ಇದರಲ್ಲಿ ರಾಜಕೀಯ ಮುಖ್ಯ ಅಲ್ಲ ನನಗೆ ನಮ್ಮ ಮಂಡ್ಯದ ಅಭಿವೃದ್ಧಿ ಮುಖ್ಯ ಮಂಡ್ಯದ ಅಭಿವೃದ್ಧಿ ವಿಚಾರದಲ್ಲಿ ಯಾರ ಹತ್ರ ತರದ್ರೂ ನಾನು ಹೋಗೋಕ್ಕೆ ಸಿದ್ಧ ಇದ್ದೀನಿ ಅದು ಯಾವುದೇ ಪಾರ್ಟಿ ಆಗಿರಲಿ ಯಾವುದೇ ವ್ಯಕ್ತಿ ಆಗಿರಲಿ ಯಾವುದೇ ಸಂಸ್ಥೆ ಆಗಿರಲಿ ಮಂಡ್ಯ ಅಭಿವೃದ್ಧಿ ಮಾತ್ರ ನನ್ನ ಮುಂದೆ ಇರೋದು ಮಂಡ್ಯ ಅಭಿವೃದ್ಧಿ ಆಗಬೇಕು ಆ ನಿಟ್ಟಿನಲ್ಲಿ ನಾವು ಪಕ್ಷ ಭೇದ ಮರೆತು ಯಾರ ಹತ್ರ ಹೋಗಿ ಬೇಕಾದರೂ ಅಂಗಲಾಚಿ ನಾನು ಸ ಮಂಡ್ಯ ನಗರದ ಅಭಿವೃದ್ಧಿ ಶಿ ಮತ್ತು ಶಿಕ್ಷಣದ ಅಭಿವೃದ್ಧಿಗೆ ತರ್ತೀನಿ ಈಗ ಮಂಡ್ಯ ವಿಶ್ವವಿದ್ಯಾನಿಲಯ ಏನೇ ಮುಚ್ಚೇ ಹೋಯಿತು ಅಂತ ಕೆಲವರು ಇದ್ರು ಆದರೆ ಅದಕ್ಕೆ ನಾಲ್ಕು ಕೋಟಿ ಬಿಡುಗಡೆ ಮಾಡಿ ಒಂದು ಒಳ್ಳೆಯ ಆರ್ಚ್ ಮಾಡ್ತಾಯಿದ್ದೀನಿ ಈಗ ಎಮ್ ಸಿ ಎಮ್ ಬಿ ಎ ಕೋರ್ಸನ್ನು ಕೂಡ ಈ ವರ್ಷದಿಂದ ತಂದಿದ್ದೀನಿ ಇನ್ನೊಂದು ವಾರದಲ್ಲಿ ನಿಮ್ಮನ್ನೆಲ್ಲ ಕರೆದು ಬೃಹತ್ ಕಾರ್ಯಕ್ರಮ ಮಾಡಿ ಆ ಕೋರ್ಸನ್ನು ಆರಂಭಿಸ್ತೀವಿ ಅಂದರೆ ಯೂನಿವರ್ಸಿಟಿ ಮುಚ್ಚಲ್ಲ ಅದನ್ನು ನಡೆಸ್ತೀವಿ ಅನ್ನೋದಕ್ಕೆ ಇದು ಒಂದು ಮೆಸೇಜನ್ನು ರಾಜ್ಯದ ಪಾಸ್ ಮಾಡ್ತಾ ಮಾಡ್ತಾಯಿದ್ದೀವಿ ನಮ್ಮ ಮಂಡ್ಯದ ಜೊತೆ ಇನ್ನೂ ಏಳು ಬೇರೆ ಬೇರೆ ವಿಶ್ವವಿದ್ಯಾನಿಲಯ ಕೂಡ ಮುಚ್ಚುತ್ತಾರೆ ಅನ್ನೋದಿತ್ತು ಆದರೆ ಮಂಡ್ಯ ಇದರಲ್ಲಿ ಈ ಬೆಳವಣಿಗೆ ಆಗಿರೋದ್ರಿಂದ ಅವು ಕೂಡ ಮಂಡ್ಯದ ಮುಖಾಂತರ ಉಳ್ಕೊಳ್ತಾವೆ ಅನ್ನೋದೊಂದು ಮೆಸೇಜನ್ನು ಪಾಸ್ ಮಾಡ್ತೀವಿ ಆದರೆ ತಜ್ಞರ ವರದಿ ಏನು ಹೇಳುತ್ತೆ ಮಂಡ್ಯ ವಿಶ್ವವಿದ್ಯಾನಿಲಯದ ಮತ್ತು ಮೈಸೂರು ವಿಶ್ವವಿದ್ಯಾನಿಲಯದ ಸರ್ಟಿಫಿಕೇಟ್ಗೆ ವ್ಯತ್ಯಾಸ ಇದೆ ಅದಕ್ಕೆ ನಾವು ಹತ್ರ ಮರ್ಜು ಮಾಡಬೇಕು ಅಂತ ಭಾವನೆಗಳನ್ನು ವ್ಯಕ್ತಪಡಿಸೋದು ಆದರೆ ಮಂಡ್ಯದ ಹೋರಾಟಗಾರರು ಮಂಡ್ಯದ ಅಸ್ಮಿತೆ ಇದನ್ನು ತಂದಿದ್ದಾರೆ ಉಳಿಸ್ಕೊಳ್ಳಿ ಅಂದರು ಅದಕ್ಕೆ ನಮ್ಮ ಸರ್ಕಾರ ಕೂಡ ಬದ್ಧ ಆಗಿದೆ ನನ್ನ ಕಾಲದಲ್ಲಿ ಅದನ್ನು ಮೈಸೂರು ಜೊತೆ ಮರ್ಜು ಮಾಡೋದಕ್ಕೆ ನಾನು ಕೂಡ ಬಿಡೋದಿಲ್ಲ ಈಗ ಆಲ್ರೆಡಿ ಅದರ ಅಭಿವೃದ್ಧಿಯನ್ನು ಏನು ಮಾಡಬೇಕು ಮಾಡ್ತಾ ಇದ್ದೀವಿ ನಮ್ಮ ಮಂತ್ರಿಗಳು ಕೂಡ ಇದೇ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರೆ ಈಗ ಮೊದಲ ಹಂತವಾಗಿ ಟೆಂಡರ್ ಪ್ರಕ್ರಿಯೆನ ರದ್ದು ಮಾಡಿಸ್ತಾ ಇದ್ದೀವಿ ನಂತರ ಒಂದು ತಂಡವನ್ನು ಮಾಡಿಕೊಂಡು ಮಾನ್ಯ ಎಮ್ ಪಿಗಳತ್ರ ಮಾನ್ಯ ಹತ್ರ ಹೋಗಿ ಅದಕ್ಕೆ ಶಾಲೆಗೆ ಉಳಿಸ್ಕೊಳ್ಳೋದಕ್ಕೆ ಏನು ಸಿ ಎಸ್ ಆರ್ ಫಂಡ್ ಕೊಡ್ತೀವಿ ಅಂತೇಳಿದರೆ ಅದನ್ನು ಸ್ವೀಕರಿಸೋದಕ್ಕೆ ನಾವು ರೆಡಿ ಇದ್ದೀವಿ ಮಾನ್ಯ ಮಂತ್ರಿಗಳು ದಯವಿಟ್ಟು ಸಹಕರಿಸ್ಬೇಕು ಎಮ್ ಡಿ ಅವರಿಗೆ ನೀಲಾಂ ಅಕ್ಷೆ ರೆಡಿ ಮಾಡೋದಕ್ಕೆ ಆ ಶಾಲೆಯನ್ನು ಅಭಿವೃದ್ಧಿ ಮಾಡೋದಕ್ಕೆ ಖಾಸಗಿಯವ್ರ ಜೊತೆ ಪೈಪೋಟಿ ಕೊಟ್ಟು ಗತ ವೈಭವ ದಿನಗಳೇನು ಮೊದಲೆಲ್ಲ ಸಾವಿರ ಎರಡು ಸಾವಿರ ಮಕ್ಕಳಿದ್ರು ಆ ರೀತಿ ಆಗೋದಕ್ಕೆ ಏನೇನು ರೂಪರೇಷ ಮಾಡಬೇಕು ಅದಕ್ಕೆ ನನ್ನ ಸಮಯವನ್ನು ಮೀಸಲಿಟ್ಟು ನಿಮ್ಮೆಲ್ಲರ ಅಭಿಪ್ರಾಯವನ್ನು ತೆಗೆದುಕೊಂಡು ಮಾನ್ಯ ಅಧ್ಯಕ್ಷರು ಗಂಗಾಧರವರ ಸಹಕಾರವನ್ನು ಪಡೆದು ಶಾಲೆಯನ್ನು ಮುನ್ನಡೆಸ್ತೀವಿ ಅಂತ ಘೋಷಣೆ ಮಾಡ್ತೀನಿ ಹೌದು ಅಲ್ಲ ಈ ಕೂಡಲೇ ಕೊಡ್ತೀನಿ ಅಂತಲೂ ಹೇಳಿದ್ದಾರೆ ಅವರು ಈ ಹಿಂದೆ ಹೇಗೆ ನಡೀತಾಯಿತ್ತು ತಾತ್ಕಾಲಿಕವಾಗಿ ಹಾಗೇ ಈಗ ಎರಡು ಅಭಿಪ್ರಾಯ ಇದೆ ರೈತರ ಕ್ಷೇಮಾಭಿವೃದ್ಧಿ ನಿಧಿ ಮೊದಲಿಗೆ ನಾವು ಮೂರು ಸಾವಿರ ಕೊಡ್ತಾಯಿದ್ದೀನಿ ಹತ್ತು ಸಾವಿರ ಕೊಡಬೇಕು ಏನೋ ರೆಸೊಲ್ಯೂಷನ್ ಮಾಡ್ಕೊಂಡಿದ್ದಾರೆ ಆ ದುಡ್ಡು ರೈತರ ಕ್ಷೇಮಾಭಿವೃದ್ಧಿದು ರೈತರಿಗೆ ಅವರು ಮೊದಲದಾದಾಗ್ಲೋ ಇಲ್ಲ ಆಸ್ಪತ್ರೆ ಸೇರಿದಾಗಲೋ ಅದು ಕೊಡ್ತಾರೆ ಅನ್ನೋದು ಹಾಂ ಅಧ್ಯಕ್ಷರಿದ್ರೆ ಅದಕ್ಕೆ ಉಪಯೋಗ ಆಗಬೇಕು ಶಾಲೆ ಕಲ್ಯಾಣ ಮಂಟಪಗಳಿಗೆ ವಿನಿಯೋಗಿಸೋದ್ರಿಂದ ನಷ್ಟ ಆಗುತ್ತೆ ಅನ್ನೋದು ಆಡಳಿತ ಮಂಡಳಿಯವರ ಅಭಿಪ್ರಾಯ ಆದರೆ ಈಗ ತಾತ್ಕಾಲಿಕವಾಗಿ ಮೊದಲು ಯಾವ ವ್ಯವಸ್ಥೆಯಲ್ಲಿತ್ತು ಹಾಗೆ ಆಗ್ತಾ ಇರಲಿ ಬಟ್ ಇದನ್ನು ಜಾಸ್ತಿ ದಿನ ಎಳೆಯಲ್ಲ ಇನ್ನು ಒಂದು ಒಳಗಡೆನೇ ನೀರನ್ನಕ್ಷೆ ರೆಡಿ ಮಾಡಿ ಎಂ ಪಿಗಳನ್ನ ಭೇಟಿ ಮಾಡಿ ಅವ್ರ ಹತ್ರ ಸಿ ಎಸ್ ಆರ್ ಫಂಡ್ಗೆ ಬೇಡಿಕೆಯನ್ನು ಇಡ್ತೀವಿ ಅವರು ಕೊಡ್ತೀನಿ ಅಂತ ಹೇಳಿದರೆ ಅದರಿಂದ ಸ್ವಾಗತ ಮಾಡ್ತೀವಿ ಅದು ಬೇಡ ಅಂತ ಈಗ ಸಿ ಎಸ್ ಆರ್ ಫಂಡ್ ತರಬೇಕು ಈಗ ಟ್ರಸ್ಟದು ರೈತರ ಕ್ಷೇಮಾಭಿವೃದ್ಧಿಗೆ ಇರಲಿ ಅಂತ ಈಗ ರೈತರ ಕ್ಷೇಮಾಭಿವೃದ್ಧಿನೂ ಶಾಲೆಯಷ್ಟೇ ಇಂಪಾರ್ಟೆಂಟು ನಾಳೆ ಅವರು ಡೆತ್ ಆದಾಗ ಮತ್ತು ಕಾಯಿಲೆ ಬಿದ್ದಾಗ ಏನು ತುರ್ತು ನಿಧಿ ಅಂತ ಅದು ತುರ್ತು ರೈತರಿಗೆ ಮತ್ತು ಶುಗರ್ ಫ್ಯಾಕ್ಟ್ರಿಯನ್ನು ಲಾಭದಾಯಕವಾಗಿ ತರೋಕ್ಕೆ ಏನು ಮಾಡಬೇಕು ಯಾಕಂದರೆ ಇದು ಲಾಭದಾಯಕ ಅಲ್ಲ ಇದು ಸ್ವಾಭಿಮಾನ ಅಂತ ಹೇಳಿ ವರ್ಷಾನುಗಟ್ಲೆಯೂ ನಡೆಸೋದಕ್ಕಾಗಲ್ಲ ಅದನ್ನು ಲಾಭದಾಯಕವಾಗಿ ತರೋದಕ್ಕೆ ಏನೇನು ಮಾಡಬೇಕು ಅದನ್ನು ಎಲ್ಲರ ಅಭಿಪ್ರಾಯವನ್ನು ಪಡೆದು ಷೇರುದಾರರ ಅಭಿಪ್ರಾಯವನ್ನು ಪಡೆದು ನಾವು ಅದಕ್ಕೊಂದು ರೂಪವನ್ನು ಕೊಡ್ತೀವಿ ಈಗ ಹೊಸ ಕಾರ್ಖಾನೆ ಮಾಡೋದಕ್ಕೆ ಬೇರೆ ಕಡೆ ಶಿಫ್ಟ್ ಮಾಡೋಕ್ಕೋದ್ರೆ ಎನ್ ಜಿ ಟಿ ಪರಿಸರ ಮಾಲಿನ್ಯ ಈ ರೀತಿ ನಾನಾ ಇಲಾಖೆಗಳ ಏನೋ ಅನುಮತಿಗಳು ತಗೊಳ್ಳೋದಕ್ಕೆ ಅಡೆತಡೆಗಳು ಭಾಳ ಇರುತ್ತೆ ಅಂತೇಳಿ ಈಗ ಇರೋ ಫ್ಯಾಕ್ಟ್ರಿಯಲ್ಲೇ ಜಾಗ ದೊಡ್ದಿದೆ ಅದಕ್ಕೀಗ ಮುಖ್ಯಮಂತ್ರಿಗಳು ಕೂಡ ನಾವು ಹೊಸ ಕಾರ್ಖಾನೆ ಮಾಡ್ತೀವಿ ಅಂತ ನಮ್ಮ ಬಜೆಟಲ್ಲಿ ಘೋಷಣೆ ಮಾಡಿದ್ದೀವಿ ಅದರೇನು ಅದರಿಂದ ಹಿಂದೆ ಹೋಗೋ ಮಾತಿಲ್ಲ ಈಗ ಇಲ್ಲ ಇದೇ ಜಾಗದಲ್ಲಿ ಮಾಡಬೇಕಾ ಇಲ್ಲ ಇರೋ ಎಕ್ವಿಪ್ಮೆಂಟ್ಗಳಲ್ಲಿ ರೋಗಗ್ರಸ್ತ ಎಕ್ವಿಪ್ಮೆಂಟ್ಗಳನ್ನ ಕಿತ್ತಾಕಿ ಹೊಸ ರೂಪ ಕೊಡಬೇಕಾ ಅಥವಾ ನೀವು ಹೇಳ್ದಂಗೆ ಉಪ ಉತ್ಪನ್ನಗಳಿಗೆ ಅದರದ್ದು ಪ್ಲ್ಯಾಂಟ್ಗಳು ಅನ್ನೋದು ಚರ್ಚೆ ನಡೀತದೆ ಅದನ್ನು ಶೀಘ್ರದಲ್ಲೇ ಮಾಡಿ ಮುಖ್ಯಮಂತ್ರಿಗಳನ್ನ ಕರೆದು ಅದಕ್ಕೊಂದು ರೂಪ ಅಲ್ಲ ನಾವು ನೀವು ಮಾತಾಡೋಣ ಇದು ಪ್ರೆಸ್ಮೀಟ್ ಓಕೆ ಥ್ಯಾಂಕ್ ಯು